ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ ಗೆಳೆಯರೇ, ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂತಾ ಇದ್ದೀನಿ. ನಾನು ಸಹ ಚೆನ್ನಾಗಿದ್ದೀನಿ. Welcome back to our channel, ನಿಮ್ಮ ಮನೆಗೆ ಮಗ SK ಚಾನಲ್ಗೆ ಅಂತ ಹೇಳ್ತಾ ನಾನು ನಿಮ್ಮ ಪ್ರೀತಿಯ ಶಶಾಂಕ್ ಮಾತಾಡ್ತಾ ಇರೋದು. ಇವತ್ತಿನ ಟಾಪಿಕ್ ಏನಂತಂದ್ರೆ, ಸ್ವಲ್ಪ ಜನಕ್ಕೆ ಕುತೂಹಲನೂ ಇರುತ್ತೆ, ಕ್ಯೂರಿಯಾಸಿಟಿನೂ ಇರುತ್ತೆ. ಬಟ್ ಇದನ್ನ ಫುಲ್ಲು ಎಂಡ್ವರೆಗೂ ಕೇಳಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ. ಏನಂತಂದ್ರೆ, ಆ ಒಂದು ಟಾಪಿಕ್ ಬಂದ್ಬಿಟ್ಟು ನಮ್ಮ ಕರ್ನಾಟಕದಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಟಾಪ್ 5 ಅಲ್ಲಿ, ಅಂದರೆ ಮುಜರಾಯಿ ಇಲಾಖೆಯಲ್ಲಿ ಇರ್ತಕ್ಕಂಥ, ಅದರಲ್ಲಿ ಮುಜರಾಯಿ ಇಲಾಖೆಯಲ್ಲಿ ಟಾಪ್ 5 ಅಂದರೆ ಆದಾಯದಲ್ಲಿ ಟಾಪ್ 5 2019ರ ಪ್ರಕಾರ, ಆದಾಯದ ಪ್ರಕಾರ 5 ದೇವಸ್ಥಾನಗಳು ಟಾಪ್ 5 ಅಲ್ಲಿ ಯಾವ ಯಾವ ದೇವಸ್ಥಾನ ಮತ್ತು ಅದು ಯಾವ ಊರು ಮತ್ತು ಯಾವ ದೇವಸ್ಥಾನ ಮತ್ತು ಎಷ್ಟು ಆದಾಯವನ್ನು, ವಾರ್ಷಿಕ ಆದಾಯವನ್ನು ಗಳಿಸ್ತಾ ಇದೆ ಅನ್ನೋದ್ರ ಬಗ್ಗೆ ಒಂದು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಲೈಟ್ಸ್. ನಮ್ಮ ಕರ್ನಾಟಕದಲ್ಲಿ ಹಲವಾರು ಜನಪ್ರಿಯವಾದಂಥ ದೇವಸ್ಥಾನಗಳು ಇದೆ, ಅದೆಲ್ಲ ನಮ್ಗೆ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ನೆನ್ನೆ ಎಲ್ಲಾ ದೇವಸ್ಥಾನ ಮುಜರಾಯಿಗೆ ಸೇರಿದೆಯಾ? ಇಲ್ಲ, ಅದು ನಮ್ಮ ತಪ್ಪು ಕಲ್ಪನೆ. ಒಬ್ಬೊಬ್ರಿಗೆ ಅಂದ್ರೆ ಎಲ್ಲಾರು ಅಂತಲ್ಲ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ, ಸ್ವಲ್ಪ ಜನಕ್ಕೆ ಮಾತ್ರ ಗೊತ್ತಿರ್ತದೆ. ಅದರಲ್ಲಿ ಬಂದ್ಬಿಟ್ಟು ನಮ್ಮ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳು ಎಷ್ಟಂದ್ರೆ 1.85 ಲಕ್ಷ ದೇವಸ್ಥಾನಗಳು. ಅದರಲ್ಲಿ ಮಾತ್ರ ಪರ್ಟಿಕ್ಯುಲರ್ ಆಗಿ ಬಂದ್ಬಿಟ್ಟು ಏನಂದ್ರೆ ಈ ಒಂದು ಮುಜರಾಯಿ ಇಲಾಖೆ ಸೇರಿರ್ತಕ್ಕಂಥದ್ದು ಎಷ್ಟಂದ್ರೆ 34,563 ದೇವಸ್ಥಾನಗಳು ಮಾತ್ರನೇ. ಏಕಂದ್ರೆ ಅದು ಪುರಾತನವಾದಂಥ ದೇವಸ್ಥಾನಗಳಾಗಿದ್ರೆ ಮಾತ್ರ ನಮ್ಮ ಮುಜರಾಯಿ ಇಲಾಖೆಗೆ ಒಂದು ಗೌರ್ಮೆಂಟ್ ಹ್ಯಾಂಡ್ ಓವರಲ್ಲಿ ಹೋಗುತ್ತೆ. ಈ ಹೊಸ ದೇವಸ್ಥಾನಗಳು ಮತ್ತೆ ಈ ಒಂದು ಪ್ರೈವೇಟ್ ಟ್ರಸ್ಟ್ ಆಗಿ ನಡೆಸ್ತಕ್ಕಂಥ ದೇವಸ್ಥಾನಗಳು ಅವ್ಯಾವೂ ಮುಜರಾಯಿ ಇಲಾಖೆಗೆ ಹೋಗಿಲ್ಲ. ಅದರಲ್ಲಿ ಇರ್ತಕ್ಕಂಥದ್ದು ಅದೇ 30,000, 34,000 ಚಿಲ್ಲರೆ ದೇವಸ್ಥಾನಗಳು ಸೇರಿರ್ತಕ್ಕಂಥ. ಅದರಲ್ಲಿ ಬಂದ್ಬಿಟ್ಟು ಈ ಒಂದು ಗೌರ್ಮೆಂಟ್ ಹ್ಯಾಂಡ್ ಓವರ್ ಅಲ್ಲಿ ಬಂದ ಮೇಲೆ ಅವರು ಗೌರ್ಮೆಂಟ್ ಏನ್ ಮಾಡುತ್ತಂದ್ರೆ ಒಂದು ವಾರ್ಷಿಕ ಆದಾಯನ ಲೆಕ್ಕಾಚಾರ ಹಾಕೊಳುತ್ತೆ. ಈ ಒಂದು ದೇವಸ್ಥಾನದಲ್ಲಿ ಎಷ್ಟಿಷ್ಟು, ಈ ಒಂದು ದೇವಸ್ಥಾನದಲ್ಲಿ ಅಂದ್ಬಿಟ್ಟು ಆ ಒಂದು ಅಂದಾಜಿನ ಪ್ರಕಾರ ಆ ಒಂದು ಪರ್ಟಿಕ್ಯುಲರ್ ಆಗಿ ಇಷ್ಟಿಷ್ಟು ದೇವಸ್ಥಾನಕ್ಕೆ ಅಂದ್ಬಿಟ್ಟು ಎ ಮತ್ತೆ ಬಿ, ಸಿ ಅಂತ ಅಂದ್ಬಿಟ್ಟು ವರ್ಗಾವಣೆಯನ್ನ ಮಾಡಲಾಗುತ್ತದೆ. ಆ ಒಂದು ವರ್ಗಾವಣೆ ಏನಂತ ಹೆಂಗ್ ಮಾಡ್ತಾರೆ ಅಂದ್ರೆ, ಒಂದು ಸುಮಾರು 207 ದೇವಸ್ಥಾನಗಳು ಬಂದ್ಬಿಟ್ಟು 25 ಲಕ್ಷ ಮೇಲ್ಪಟ್ಟು ಅಂದ್ರೆ ವಾರ್ಷಿಕ ಆದಾಯ ಇದ್ರೆ ಅದಕ್ಕೆ ಬಂದ್ಬಿಟ್ಟು ಎ ವರ್ಗಾವಣೆ ಅಂತ, ಎ ಶ್ರೇಣಿ ಅಂತ ಅಂದ್ಬಿಟ್ಟು ಸಹ ಗೌರ್ಮೆಂಟ್ ಅಲ್ಲಿ ಒಂದು ಇದನ್ನ ಕೊಟ್ಟಿರ್ತಾರೆ, ನೇಮ್ ಅನ್ನೋದು ಕೊಟ್ಟಿರ್ತಾರೆ. ಅದೇ ರೀತಿಯಲ್ಲಿ ನೆಕ್ಸ್ಟ್ ಇನ್ನು 139 ದೇವಸ್ಥಾನಗಳಿಗೆ ಬಂದ್ಬಿಟ್ಟು ಬಿ ಶ್ರೇಣಿ ಅಂತ ಅಂದ್ಬಿಟ್ಟು ಅದು ಬಂದ್ಬಿಟ್ಟು 25 ಲಕ್ಷ ಒಳಗಡೆ 5 ಲಕ್ಷ ಮೇಲೆ ಇರ್ತಕ್ಕಂಥ ದೇವಾಲಯಗಳಿಗೆ ಯಾವ ಒಂದು ವಾರ್ಷಿಕ ಆದಾಯ ಇದೆ ಆ ಒಂದು ದೇವಾಲಯಕ್ಕೆ ಬಿ ವರ್ಗಾವಣೆ ಅಂದ್ರೆ ಬಿ ಶ್ರೇಣಿ ಅಂತ ಅಂದ್ಬಿಟ್ಟು ಒಂದು ಹೆಸರನ್ನು ಕೊಡ್ತಾರೆ. ನೆಕ್ಸ್ಟ್ ಬಂದಾಗ ಇನ್ನು ಉಳಿದಂಥ ದೇವಸ್ಥಾನಗಳು ಯಾವ್ದಿದೆ ಆ ದೇವಸ್ಥಾನಗಳಿಗೆಲ್ಲನೂ ಈ ಒಂದು ವಾರ್ಷಿಕ ಆದಾಯ ಬಂದ್ಬಿಟ್ಟು 5 ಲಕ್ಷಕ್ಕಿಂತ ಕಡಿಮೆ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಏನಂತಂತಾರೆ ಅಂದ್ರೆ ಆ ಒಂದು ದೇವಸ್ಥಾನ ಸಿ ಬಂದ್ಬಿಟ್ಟು ಸಿ ಶ್ರೇಣಿ ಅಂತ ಅಂದ್ಬಿಟ್ಟು, ಅಂದ್ರೆ ಸಿ ಒಂದು ವರ್ಗಾವಣೆ ಅಂತ ಅಂದ್ಬಿಟ್ಟು ಒಂದು ಹೆಸರನ್ನು ಕೊಟ್ಟುಬಿಟ್ಟು ವಿಭಜನೆ ಮಾಡಿರ್ತಕ್ಕಂಥದ್ದು ಅಂದ್ರೆ ಈ ಒಂದು ಮುಜರಾಯಿ ಇಲಾಖೆಯಲ್ಲಿ. ಅದೇ ರೀತಿಯಲ್ಲಿ ಈ ಒಂದು ಟಾಪ್ 5 ಅಲ್ಲಿ ಇರ್ತಕ್ಕಂಥ 5 ದೇವಸ್ಥಾನಗಳ ಬಗ್ಗೆ ಹೆಸರು, ಅದರ ಬಗ್ಗೆ ಮತ್ತೆ ಯಾವ ಊರು ಮತ್ತೆ ಏನದು ವಾರ್ಷಿಕ ಆದಾಯ ಅನ್ನೋದ್ರ ಬಗ್ಗೆ ನಾನು ಇವನ್ನ ತಿಳಿಸ್ಕೊಡ್ತಾ ಬರ್ತೀನಿ ಒಂದೊಂದಾಗಿ. ಏನೇನೇನೆ ಟಾಪ್ 1 ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂಥ ದೇವಸ್ಥಾನ ಯಾವುದು? ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಮೊದಲನೇ ದೇವಸ್ಥಾನ ಯಾರಿಗೂ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾವ್ದಂದ್ರೆ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಅಂತ ಬಂದ್ಬಿಟ್ಟು ಅದು ಟಾಪ್ 1 ಪೊಸಿಷನ್ ಅಲ್ಲಿ ಇರ್ತಕ್ಕಂಥದ್ದು. ಈ ಒಂದು ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಯ ಕಬಕ ತಾಲೂಕಿನ ಸುಬ್ರಹ್ಮಣ್ಯ ಗ್ರಾಮದಲ್ಲಿ ಇರ್ತಕ್ಕಂಥ ದೇವಾಲಯವಾಗಿದ್ದು, ಅದೇ ರೀತಿಯಲ್ಲಿ ಈ ಒಂದು ದೇವಾಲಯವು ಹಾಗೂ ಈ ಒಂದು ನಮ್ಮ ರಾಜ್ಯಕ್ಕೆ ವಿಶೇಷವಾದ ಪ್ರಸಿದ್ಧವಾದಂಥ ದೇವಾಲಯ ಒಂದು ಸಹ ಆಗಿರ್ತಕ್ಕಂಥ ಈ ಒಂದು ದೇವಾಲಯ. ಈ ಒಂದು ದೇವಾಲಯದ 2019ರ ವಾರ್ಷಿಕ ಆದಾಯ ಒಂದು ಅಂದಾಜಿನ ಪ್ರಕಾರ ಅಂತ ಹಾಕೊಂತ ಬಂದಾಗ ಸರಿಸುಮಾರು ಇದರ ಆದಾಯ ಬಂದ್ಬಿಟ್ಟು ಒಂದು 50ರಿಂದ 70 ಕೋಟಿ ಆದಾಯವನ್ನು ಗಳಿಸಿರಬಹುದು ಅನ್ನೋ ಒಂದು ವರದಿಯನ್ನ ನಾನು ಒಂದು ಎಲ್ಲೋ ಒಂದು ತಿಳಿದೆ, ಆ ಒಂದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಷ್ಟೇನೇನೆ. ಗಳಿಸಿರಬಹುದು ಅಂದ್ರೆ ಬರೀ ದೇವಸ್ಥಾನದಲ್ಲಿ ಉಂಡಿದೇ ಕಾಸು ಅಂತಾರೆ, ಉಂಡಿ ಆಗಿರ್ಬೋದು, ಅನ್ನದಾನ ಸೇವೆ ಆಗಿರ್ಬೋದು, ಸುಮಾರು ಸೇವೆಗಳು ಇರ್ತಕ್ಕಂಥದ್ದು, ಹಾಗೆ ಅಲ್ಲಿ ಇಲ್ಲಿ ಇರ್ತಕ್ಕಂಥ ಒಂದು ಏನೇ ಆಗಿರ್ಬೋದು, ಎಲ್ಲ ಒಂದು ಸೇವೆಗಳ ಆದಾಯ ಪ್ಲಸ್ ಉಂಡಿಯ ಆದಾಯ ಮತ್ತೆ ಭಗವಂತನಿಗೆ ಅಂತ ಒಂದು ಕಾಣಿಕೆ ರೂಪದಲ್ಲಿ ಬಂದಿರ್ತಕ್ಕಂಥ ಎಲ್ಲಾನು ಸೇರಿ ಸೊ ಅತಿ ಸುಮಾರು ಒಂದು 50ರಿಂದ 70 ಕೋಟಿ ವಾರ್ಷಿಕ ಆದಾಯ ಆಗಿರಬಹುದು ಅನ್ನೋ ಒಂದು ಅಂದಾಜು ವರದಿ ಬಂದಿರ್ತಕ್ಕಂಥದ್ದು. ಆ ಒಂದನ್ನು ನಾನು ನಿಮ್ಗೆ ನೆಕ್ಸ್ಟ್ ಟಾಪ್ 2 ಎಲ್ಲಿರ್ತಕ್ಕಂಥ ದೇವಾಲಯ ಯಾವುದು ಅಂತಂದ್ರೆ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ. ಅದು ಬಂದ್ಬಿಟ್ಟು ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನಲ್ಲಿರ್ತಕ್ಕಂಥ ಕೊಲ್ಲೂರುನಲ್ಲಿರುವಂಥ ದೇವಸ್ಥಾನವಾಗಿರ್ತಕ್ಕಂಥ ಇದು ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಇದು ಕರ್ನಾಟಕನೇ ಅಲ್ಲದೆ ಮಾತ್ರವಲ್ಲದೆ ಕೇರಳ ಭಾಗದಿಂದ, ರಾಜ್ಯದ ಅಲ್ಲಿ ಬೇರೆ ಬೇರೆ ಸುಮಾರು ಕಡೆಯಿಂದ ಭಕ್ತಾದಿಗಳು ಸಹ ಈ ಒಂದು ದೇವಸ್ಥಾನಕ್ಕೆ ಬರ್ತಾರೆ. ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನವಾಗಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಈ ಒಂದು ದೇವಸ್ಥಾನದ 2019ರ ಒಂದು ವಾರ್ಷಿಕ ಆದಾಯ ಪ್ರಕಾರ ನಾವು ನೋಡಕ್ ಹೋದ್ರೆ ಅಂದ್ರೆ ಇದು ಬಂದ್ಬಿಟ್ಟು ಸರಿಸುಮಾರು ಒಂದು 40ರಿಂದ ಒಂದು 60 ಕೋಟಿ ಒಂದು ಅಂದಾಜು ವಾರ್ಷಿಕ ಆದಾಯವನ್ನು ಪಡೀತಾ ಇರಬಹುದು ಅನ್ನೋ ಒಂದು ವರದಿ ಇದೆ ಅಂತಕ್ಕಂಥದ್ದು. ಈ ಒಂದು ದೇವಸ್ಥಾನ ಇದು ಟಾಪ್ 2 ಆಗಿರ್ತಕ್ಕಂಥ ಆ ಒಂದು ಮುಜರಾಯಿ ಇಲಾಖೆಯಲ್ಲಿ ಇರ್ತಕ್ಕಂಥ ಆದಾಯದ ಲೆಕ್ಕಾಚಾರ ಪ್ರಕಾರ ಟಾಪ್ 2 ಆಗಿರ್ತಕ್ಕಂಥ ದೇವಸ್ಥಾನ ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನ. ನೆಕ್ಸ್ಟ್ ಟಾಪ್ 3 ಅಲ್ಲಿ ಇರ್ತಕ್ಕಂಥ ದೇವಾಲಯ ಅದು ಯಾವುದಂದ್ರೆ ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ ಅಂತ ಅಂದ್ಬಿಟ್ಟು ಈ ಒಂದು ಟಾಪ್ 3 ಅಲ್ಲಿ ಇರ್ತಕ್ಕಂಥ ದೇವಸ್ಥಾನ ಬಂದ್ಬಿಟ್ಟು ಇದು ಒಂದು ಮಂಗಳೂರಿನ ಒಂದು ಜಿಲ್ಲೆಗೆ ಸೇರಿರ್ತಕ್ಕಂಥದ್ದು ಈ ಒಂದು ದೇವಸ್ಥಾನ ಅಂತ ಅಂದ್ಬಿಟ್ಟು. ಸುಮಾರು ಮಂಗಳೂರಿನಿಂದ 24 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಈ ಒಂದು ದುರ್ಗಾ ಪರಮೇಶ್ವರಿ ದೇವಸ್ಥಾನ ಬಂದ್ಬಿಟ್ಟು ಇದರ ವಾರ್ಷಿಕ ಆದಾಯವನ್ನು ನಾವು ಒಂದು ಲೆಕ್ಕಾಚಾರ 2019ರ ಪ್ರಕಾರ ನೋಡೋದಾದ್ರೆ 30ರಿಂದ 35 ಕೋಟಿ ವಾರ್ಷಿಕ ಆದಾಯವನ್ನು ಪಡೀತಾ ಇರಬಹುದು ಅನ್ನೋ ಒಂದು ಆದಾಯ ಒಂದು ಅಂದಾಜಿನ ಪ್ರಕಾರ ಇರಬಹುದು ವಾರ್ಷಿಕ ಆದಾಯ ಅಂತ ಅಂದ್ಬಿಟ್ಟು. ಈ ಒಂದು ದೇವಸ್ಥಾನಕ್ಕೆ ಸುಮಾರು ಹಲವಾರು ಕಡೆಯಿಂದ ಉಂಡಿ ಸೇವೆ ಆಗಿರ್ಬೋದು, ಮುಂತಾದ ಸೇವೆಗಳಿಂದ ಬಂದಿರತಕ್ಕಂಥ ಈ ಒಂದು ಒಂದು ಲೆಕ್ಕಾಚಾರ ಪ್ರಕಾರ ಹಾಕಿರ್ತಕ್ಕಂಥದ್ದು ಈ ಒಂದು ಇಷ್ಟು ಕೋಟಿ ಬರಬಹುದು ಅನ್ನೋ ಒಂದು ಅಂದಾಜು ಪ್ರಕಾರ. ನೆಕ್ಸ್ಟ್ ಟಾಪ್ 4 ಅಲ್ಲಿ ಇರ್ತಕ್ಕಂಥ ದೇವಸ್ಥಾನ ಯಾವುದಂದ್ರೆ ಮೈಸೂರಿನ ಚಾಮುಂಡೇಶ್ವರಿ ದೇವಸ್ಥಾನ ಅಂತಕ್ಕಂಥದ್ದು ಈ ಟಾಪ್ 4 ಅಲ್ಲಿ ಇರ್ತಕ್ಕಂಥದ್ದು. ಅದರಲ್ಲಿ ಬಂದ್ಬಿಟ್ಟು ಮೈಸೂರಿಗೆ ಸೇರಿರ್ತಕ್ಕಂಥ ಮೈಸೂರು ಬೆಟ್ಟದಲ್ಲಿರ್ತಕ್ಕಂಥ ಚಾಮುಂಡೇಶ್ವರಿ ದೇವಸ್ಥಾನ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಇಡೀ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಅದೇ ರೀತಿಯಲ್ಲಿ ಇದು ವಿಶೇಷವಾಗಿ ಈ ಒಂದು ಏನಾಗಿರುವುದು ಈ ಪ್ರವೇಶ ಶುಲ್ಕ ಅಂತ ಎಲ್ಲಾನು ಮಾಡಿದ್ದಾರೆ. ಅಂದ್ರೆ ಟಿಕೆಟ್ ಪ್ರೈಸ್ ಮಾಡಿರ್ತಕ್ಕಂಥದ್ದು, ಮತ್ತೆ ಲಡ್ಡು ಸೇವೆ ಅಂದ್ರೆ ಆ ಒಂದು ಲಡ್ಡು ಮಾಡ್ತಾರಲ್ಲ ಪ್ರಸಾದವಾಗಿ ಆ ಒಂದು ಅದ್ರ ಸೇವೆ ಅಂತ ಅಂದ್ಬಿಟ್ಟು ಉಂಡಿ ಮುಂತಾದವು ಆ ಒಂದು ಆದಾಯದ ಪ್ರಕಾರ ಲೆಕ್ಕಾಚಾರವನ್ನ ಈ ಒಂದು ಮೈಸೂರಿನ ದೇವಸ್ಥಾನದ, ಮೈಸೂರು ಅಂದ್ರೆ ಚಾಮುಂಡೇಶ್ವರಿ ದೇವಸ್ಥಾನ ಲೆಕ್ಕಾಚಾರ ಹಾಕೋಣದಾದ್ರೆ ಸುಮಾರು ಒಂದು 25ರಿಂದ 30 ಕೋಟಿ ಆದಾಯವನ್ನು ಗಳಿಸಿರ್ತಕ್ಕಂಥದ್ದು ಅನ್ನೋದನ್ನ ಒಂದು ಅಂದಾಜು ಇರಬಹುದು. ಅಂದ್ರೆ ಒಂದು 2019ರ ಪ್ರಕಾರ ಒಂದು ಈ ಒಂದು ಗೌರ್ಮೆಂಟಿನ ಲೆಕ್ಕಾಚಾರ ಪ್ರಕಾರ ಈ ಒಂದು ದೇವಸ್ಥಾನ ಇಷ್ಟು ಗಳಿಸ್ತಾ ಇದೆ ವಾರ್ಷಿಕ ಆದಾಯ ಅನ್ನಬಹುದು. ಅದೇ ರೀತಿ ನೆಕ್ಸ್ಟ್ ಟಾಪ್ 5 ಅಲ್ಲಿ ಇರ್ತಕ್ಕಂಥ ದೇವಸ್ಥಾನ ನಂಜುಂಡೇಶ್ವರ ದೇವಸ್ಥಾನ ಅಂತ ಅಂದ್ಬಿಟ್ಟು ಈ ಒಂದು ಟಾಪ್ 5 ಅಲ್ಲಿ ಇರ್ತಕ್ಕಂಥ ದೇವಸ್ಥಾನ. ಇದರಲ್ಲಿ ಬಂದ್ಬಿಟ್ಟು ಅತಿ ಹಳೆಯ ದೇವಸ್ಥಾನ ಸಹ ಆಗಿರ್ತಕ್ಕಂಥ ಈ ಪ್ರಸಿದ್ಧವಾಗಿರ್ತಕ್ಕಂಥ ಈ ಒಂದು ದೇವಸ್ಥಾನ. ಇದಕ್ಕೆ ಇನ್ನೊಂದು ಹೆಸರು ಕದೆ ಶ್ರೀಕಂಠೇಶ್ವರ ದೇವಸ್ಥಾನ ಅಂತ ಅಂದ್ಬಿಟ್ಟು ಸಹ ಈ ಒಂದು ಇದಕ್ಕೆ ಇನ್ನೂ ಒಂದು ಹೆಸರು ಇರ್ತಕ್ಕಂಥ. ಇದರ ಸಹ ಒಂದು ಅಂದಾಜಿನ ವಾರ್ಷಿಕ ಆದಾಯದ ಪ್ರಕಾರ ನಾವು ಎಷ್ಟಂದ್ರೆ ಒಂದು 10ರಿಂದ 15 ಕೋಟಿ ವಾರ್ಷಿಕ ಆದಾಯನ ಪಡೀತಾ ಇರಬಹುದು, ಪಡೀತಾ ಇರ್ತಕ್ಕಂಥದ್ದು 2019ರ ಪ್ರಕಾರ ಅಂತ ಅಂದ್ಬಿಟ್ಟು ಈ ಒಂದು ದೇವಾಲಯದ ಈ ಒಂದು ಮುಜರಾಯಿ ಇಲಾಖೆಯಲ್ಲಿ ಸೇರಿರ್ತಕ್ಕಂಥ ಟಾಪ್ 5 ಅಲ್ಲಿ ಇರ್ತಕ್ಕಂಥ 5 ದೇವಸ್ಥಾನಗಳಲ್ಲಿ ಒಂದು ಆದಾಯ ಆಗಿರ್ಬೋದು, ಮತ್ತೆ ಯಾವ ದೇವಸ್ಥಾನ ಆಗಿರ್ಬೋದು, ಮತ್ತೆ ಪುರಾತನವಾದ ದೇವಸ್ಥಾನ, ಮತ್ತೆ ಇದು ಈ ದೇವಸ್ಥಾನ ಯಾವ್ಯಾವ ದೇವಸ್ಥಾನ ಮುಜರಾಯಿಗೆ ಸೇರಿರ್ತಕ್ಕಂಥದ್ದು, ಇದೆಲ್ಲಾನು 5 ದೇವಸ್ಥಾನ ಸಹ ಮುಜರಾಯಿಗೆ ಸೇರಿರ್ತಕ್ಕಂಥದ್ದು. ಮತ್ತೆ ಇದರಲ್ಲಿ ನಿಮ್ಗೆ ಕ್ಲಾರಿಟಿ ಸಿಕ್ಕಿರ್ತದೆ. ಎಲ್ಲ ದೇವಸ್ಥಾನಗಳು ಸಹ ಮುಜರಾಯಿ ಇಲಾಖೆ ಸ್ವಲ್ಪ ಕೆಲವು ದೇವಸ್ಥಾನಗಳು ಮಾತ್ರ ಅದರಲ್ಲಿ ಆವಾಗಲೇ ಹೇಳ್ದಂಗೆ ಎಲ್ಲಾನು ವಿಭಜನೆ ಮಾಡಿರ್ತಕ್ಕಂಥದ್ದು. ಇದೆಲ್ಲ ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ ಅನ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ನಿಮ್ಗೇನು ಇಷ್ಟ ಆಗಿ ಕ್ಲಾರಿಟಿ ನಿಮ್ಗೆ ಏನಾರ ಒಂದು ಇದರಿಂದ ಯೂಸ್ ಆಗಿದೆ, ನೀವು ಒಂದು ತಿಳ್ಕೊಂಡಿದ್ದೀರಿ ಅನ್ನೋದೇನಂದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಅಂತ ಒಂದು ಏನು ಅನಿಸಿಕೆ ಆಗುತ್ತೆ ಅದನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿ ಲೈಕ್ ಒಂದು ಮಾಡಿ, ಶೇರ್ ಮಾಡಿ, ಇದರ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋ ಸಿಗೋಣ. ಟಾಟಾ, see you, bye.